ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವ ದೂಡುತ್ತಾ ಕಣಗಾಪುರದೊಳು ನೆಲೆಸಿರುವೆ. ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ, ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ. ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ. ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ. ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ. ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ನಾಲ್ಕನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಗುರುಗಳ ಗಾಣಗಾಪುರದ ಮುನ್ ಪ್ರಸಂಗಗಳು ಮುಂದುವರಿದ ಮೂರನೇ ಭಾಗ ಪತಿತನಿಗೆ ಗುರುಗಳು ಬೋಧನೆ ಮಾಡಿದ್ದು ಹಾಗೂ ತ್ರಿವಿಕ್ರಮ ಭಾರತಿಗೆ ಭಸ್ಮದ ವಿಭೂತಿಯ ಮಹಿಮೆಯನ್ನು ಹೇಳಿದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಅತ್ತ ಗುರುಗಳ ಕೋಪಕ್ಕೆ ಗುರಿಯಾದ ಮದೋನ್ಮತ್ತ ಬ್ರಾಹ್ಮಣರು ಮರಣವನ್ನಪ್ಪಿದ ಬಳಿಕ ಇತ್ತ ಆ ಪತಿತನು ತಾನು ಜಾತಿಹೀನನು ಹೇಗಾದೆನು ಎಂದು ಹೇಳಬೇಕಾಗಿ ಶ್ರೀ ಗುರುಗಳಲ್ಲಿ ಪ್ರಾರ್ಥಿಸಲು ಗುರುಗಳು ಪರಿವರ್ತಿತ ಆ ಪತಿತನನ್ನು ಕುರಿತು, ಎಲೈ ಪತಿತನೇ, ನೀನು ಪೂರ್ವಜನ್ಮದಲ್ಲಿ ಬ್ರಾಹ್ಮಣನಾಗಿದ್ದುದು ನಿಜ, ಆದರೆ ಈ ಜನ್ಮದಲ್ಲಿ ಆ ಜನ್ಮದಲ್ಲಿ ನೀನು ತಾಯಿ ತಂದೆ ಗುರುಗಳೊಡನೆ ದ್ವೇಷ ಭಾವದಿಂದ ವರ್ತಿಸಿದ್ದುದರಿಂದ ಈ ಜನ್ಮದಲ್ಲಿ ಚಾಂಡಾಲ ಯೋನಿಯಲ್ಲಿ ಜನ್ಮ ತಾಳಿರುವೆ. ಹಾಗಾಗಿ ಈ ಜನ್ಮದಲ್ಲಿ ನೀನು ಗತ ಜನ್ಮದ ಪಾಪ ನೀಗುವುದಕ್ಕೆ ಒಂದು ತಿಂಗಳು ಸಂಗಮ ಸ್ನಾನ ಮಾಡಿದರೆ ನಿನಗೆ ವಿಪ್ರಜನ್ಮ ಬರುವುದು ಎಂದು ಹೇಳಿದರು. ಅದಕ್ಕೆ ಆ ಪತಿತನು, ಈಗ ನಿಮ್ಮ ದರ್ಶನದಿಂದ ಶುದ್ಧನಾಗಿರುವೆನು, ಆದ್ದರಿಂದ ನನ್ನನ್ನು ಅಭಿಮಂತ್ರಿಸಿ ಬ್ರಾಹ್ಮಣ ಸಮಾಜದಲ್ಲಿ ಸೇರಿಸಬೇಕು ಎನ್ನಲು ಗುರುಗಳು, ನೀನು ಈ ಜನ್ಮದಲ್ಲಿ ಪತಿತನಾಗಿ ಹುಟ್ಟಿ ಬೆಳೆದಿ ಅಂದ ಮೇಲೆ ಬ್ರಹ್ಮತ್ವವು ನಿನಗೆಂತೂ ಪ್ರಾಪ್ತವಾಗುವುದು. ವಿಶ್ವಾಮಿತ್ರನಂತಹ ಕ್ಷತ್ರಿಯ ರಾಜನು ಬ್ರಹ್ಮರ್ಷಿಯಾಗಬೇಕಾದರೆ ಸೂರ್ಯ ಕಿರಣಗಳಿಂದ ತನ್ನ ದೇಹ ಸುಟ್ಟುಕೊಂಡು ಹೊಸ ಶರೀರಧಾರಿಯಾದಾಗಲೇ ಬ್ರಹ್ಮರ್ಷಿ ಎಂದು ತ್ರೈಲೋಕ್ಯಕ್ಕೆ ಹೆಸರಾದನು. ಆದ್ದರಿಂದ ನಿನ್ನ ಇಹದೇಹದಲ್ಲಿ ಅದು ಹೇಗೆ ನೀನು ಸಫಲತೆ ಹೊಂದುವೆ ಎಂದು ಹೇಳಿದರು. ಆದರೂ ಪತಿತನು ತನ್ನ ಹಠ ಬಿಡಲಿಲ್ಲ. ಅಷ್ಟರಲ್ಲಿ ಅವನ ಹೆಂಡತಿಯು ಮಗನು ಅವನನ್ನು ಹುಡುಕುತ್ತಾ ಅಲ್ಲಿಗೆ ಬಂದು ಅವನ ಸನಿಹದಲ್ಲಿ ನಿಂತರು. ಪತಿತನು ಅವರಿಗೆ, ದೂರ ಸರಿಯಿರಿ, ನನ್ನನ್ನು ಮುಟ್ಟಬೇಡಿರಿ ಎಂದು ಬೆದರಿಸಿದನು. ನಂತರ ಅವನ ಹೆಂಡತಿ ಮಕ್ಕಳ ಮಗನು ಹೌಹಾರಿ ಇವನಿಗೆ ಭ್ರಾಂತಿಯಾಗಿದೆ ಎಂದು ಗ್ರಹಿಸಿ ಅವರು ಗುರುಗಳನ್ನು ಕುರಿತು ಪತಿತನಿಗೆ ಮನೆಗೆ ಹೋಗಲು ಅಪ್ಪಣೆ ಕೊಡಬೇಕು ಎಂದು ಗುರುಗಳಿಗೆ ಭಿನ್ನವಿಸಿದರು. ಆಗ ಗುರುಗಳು ಹೇಳಿದರೂ ಅವನು ಕೇಳಲೊಲ್ಲನು.
ಈ ಮೊದಲು ಅವನ ಮೈಗೆ ಲೇಪಿಸಿದ ವಿಭೂತಿಯ ಮಹಿಮೆ ಇದಾಗಿದೆ ಎಂದರಿತ ಗುರುಗಳು ಆಗಲೇ ವ್ಯಾಪಾರೋದ್ಯಮದಿಂದ ಉಪಜೀವಿಸುವ ಒಬ್ಬ ಬ್ರಾಹ್ಮಣನನ್ನು ಕರೆಯಿಸಿದರು. ಆ ಲುಬ್ಧಕ ಬ್ರಾಹ್ಮಣನಿಂದ ಅಲ್ಲಿ ನಿಂತ ಪತಿತನ ಮೈಮೇಲೆ ನೀರನ್ನು ಸುರುವಿದರು. ಅದರಿಂದಾಗಿ ಅವನ ಮೈಗೆ ಮೆತ್ತಿದ ಭಸ್ಮವೆಲ್ಲ ತೊಳೆದು ಹೋಯಿತು. ಕೂಡಲೇ ಅವನಲ್ಲಿ ಮೊದಲಿನ ಸ್ಥಿತಿ ಉಂಟಾಗಿ ಎದುರಿನಲ್ಲಿ ನಿಂತಿದ್ದ ಸತಿ ಸುತರನ್ನು ಕೂಡಿಕೊಂಡು ತನ್ನ ಕೇರಿಗೆ ಹಿಂತಿರುಗಿ ಹೋದನು. ಅಲ್ಲಿ ನೆರೆದವರೆಲ್ಲರೂ ಇದನ್ನು ನೋಡಿ ಕೌತುಕಪಟ್ಟರು. ತ್ರಿವಿಕ್ರಮನು ಗುರುಗಳನ್ನು ಕುರಿತು, ಸ್ವಾಮಿ, ಪತಿತನ ದೇಹಕ್ಕೆ ಭಸ್ಮಲಿಪ್ತವಾಗಿರುವವರೆಗೆ ಅವನು ಪುನೀತನಾಗಿದ್ದನು. ಅದು ಕ್ಷಾಲವಾದ ನಂತರ ಆ ಸ್ಥಿತಿಯು ಉಳಿಯಲಿಲ್ಲ. ಇದೇನು ಚಮತ್ಕಾರವು ಎನ್ನಲು ಗುರುಗಳು ಆ ಯತಿಗೆ ಭಸ್ಮ ಮಹಿಮೆ ಕುರಿತು ಹೇಳಹತ್ತಿದರು. ಎಂತೆಂದರೆ, ಹೇ ತ್ರಿವಿಕ್ರಮ ಯತಿಯೇ, ಹಿಂದೆ ಕೃತಯುಗದಲ್ಲಿ ವಾಮದೇವ ಎಂಬ ಯೋಗಿಯು ಜಗತ್ತಿನ ಗುರುವೆನ್ನಿಸಿ ಹೆಸರಾಗಿದ್ದನು. ಆತನು ಶುದ್ಧ ಬುದ್ಧನು, ಬ್ರಹ್ಮಜ್ಞಾನಿಯು, ವಿರಕ್ತನು ಹಾಗೂ ನಿರ್ವಿಕಾರನೂ ಆಗಿ ಸತತವು ಭೂಮಿಯ ಮೇಲೆ ಸಂಚರಿಸುತ್ತಿದ್ದನು. ಅವನು ಹಲವು ತೀರ್ಥಗಳನ್ನು ಸುತ್ತಾಡಿ ಕ್ರೌಂಚಾರಣ್ಯಕ್ಕೆ ಬಂದನು. ಆ ಅರಣ್ಯದಲ್ಲಿ ರಾಕ್ಷಸರ ಸುಳಿದಾಟವೇ ಹೊರತು ಮಾನವನಿಗೆ ಎಷ್ಟು ಮಾತ್ರವೂ ಸಂಚಾರಕ್ಕೆ ಆಸ್ಪದವಿದ್ದಿರಲಿಲ್ಲ. ಇಂಥ ಭೀಕರ ಅರಣ್ಯಕ್ಕೆ ವಾಮದೇವರು ಬಂದರು. ತುಸು ಮುಂದೆ ಹೋಗುವಷ್ಟರಲ್ಲಿ ಭಯಾನಕ ಬ್ರಹ್ಮರಾಕ್ಷಸವೊಂದು ಅವರೆದುರಾಗಿ ಧುತ್ತನೆ ಬಂದು ನಿಂತಿತು. ವಾಮದೇವರನ್ನು ಭಕ್ಷಿಸುವುದಕ್ಕೆ ಆ ಎಂದು ಬಾಯಿ ತೆರೆದು ನಿಂತಿತು. ಮಹಾಜ್ಞಾನಿಗಳಾದ ವಾಮದೇವರು ಅದಕ್ಕೆ ಬೆಚ್ಚಲಿಲ್ಲ, ಬೆದರಲಿಲ್ಲ. ಇನ್ನಿಷ್ಟು ಅದರ ಮುಂದೆ ಸರಿದು ನಿಲ್ಲಲು ರಾಕ್ಷಸವು, ನನ್ನ ಅದೃಷ್ಟವು ಅನಾಯಾಸ ನನಗೆ ಆಹಾರ ಒದಗಿಸಿತು ಎಂದು ಉಚ್ಚರಿಸಿ ಒಮ್ಮೆಲೆ ವಾಮದೇವರನ್ನು ತನ್ನ ತೆಕ್ಕೆಯಲ್ಲಿ ತೆಗೆದುಕೊಂಡು ಹಿಸುಕ ಹತ್ತಿತು. ಆಗ ವಾಮದೇವರ ಅಂಗಾಂಗಗಳಿಗೆ ಲೇಪಿಸಿಕೊಂಡಿದ್ದ ಭಸ್ಮವು ಆ ರಾಕ್ಷಸನ ಮೈಗೆ ಪೂಸಿದಂತಾಯಿತು. ತತ್ಪರಿಣಾಮವಾಗಿ ಆ ರಾಕ್ಷಸನಿಗೆ ಕೂಡಲೇ ಜ್ಞಾನ ಉಂಟಾಯಿತು. ವಾಮದೇವ ಯೋಗಿಯ ಸ್ಪರ್ಶದಿಂದ ಆ ರಾಕ್ಷಸನ ಪಾಪಗಳೆಲ್ಲ ನಶಿಸಿದವು. ಅದು ಪ್ರಜ್ಞೆಯ ಸ್ಥಿತಿಗೆ ಇಳಿಯಿತು. ಆಗಲೇ ರಾಕ್ಷಸವು ತನ್ನ ತೆಕ್ಕೆಯನ್ನು ಸಡಿಲಿಸಿ ವಾಮದೇವರನ್ನು ಬಿಟ್ಟಿತು. ಹಾಗೂ ಅವರ ಪಾದಗಳಿಗೆ ಸಾಷ್ಟಾಂಗ ಹಾಕಿ ಎದ್ದು ಕೈ ಮುಗಿದು ವಾಮದೇವರನ್ನು ಕುರಿತು, ಗುರು ಶಿರೋಮಣಿಯೇ, ನಿಮ್ಮ ದರ್ಶನದಿಂದ ನನ್ನ ಪಾಪಗಳು ದಗ್ಧವಾದವು ಎಂದು ಹೇಳುತ್ತಿರುವಾಗಲೇ ವಾಮದೇವರು ಆ ರಾಕ್ಷಸನನ್ನು ಕುರಿತು, ಎಲೋ, ನೀನಾರು, ನಿನ್ನ ವಂಶವಾವುದು, ಈ ಘೋರ ಅಡವಿಯಲ್ಲಿ ನಿನ್ನ ವಾಸ್ತವ್ಯವೇಕೆ ಎಂದು ಕೇಳಲು ಬ್ರಹ್ಮರಾಕ್ಷಸವು, ಸ್ವಾಮಿ, ನಿಮ್ಮ ಸಂಪರ್ಕದಿಂದ ನನಗೆ ಪ್ರಾಕ್ತನ ಜ್ಞಾನ ಒದಗಿದೆ. ನಾನು ಈ ಹಿಂದಿನ ಇಪ್ಪತ್ತೈದನೆಯ ಜನ್ಮದಲ್ಲಿ ಒಂದು ಯಮನ ದೇಶದಲ್ಲಿ ಯಮನ ದೇಶದಲ್ಲಿ ರಾಜನಾಗಿದ್ದೆನು. ಆಗ ನನಗೆ ದುರ್ಜಯ ಎಂಬ ಹೆಸರಿದ್ದಿತು. ದುರಾಚಾರ ವೃತ್ತಿಯೇ ನನ್ನದಾಗಿದ್ದಿತು. ರಾಜ್ಯ ಮದದಿಂದ ಪ್ರಜೆಗಳನ್ನು ಪೀಡಿಸಿದನು. ಬಹುಜನ ಸ್ತ್ರೀಯರನ್ನು ವರಿಸಿದನು. ಇಷ್ಟಾದರೂ ಅಸಂಖ್ಯ ಪರನಾರಿಯರನ್ನು ಲೈಂಗಿಕ ವೃತ್ತಿಯಿಂದ ಅವರ ನೀತಿಯನ್ನು ಭಂಗಿಸಿದನು. ಸಿಕ್ಕ ಸಿಕ್ಕ ನಾರಿಯೊಡನೆ ಮೈಗೂಡಿದನು.
ಈ ನನ್ನ ವರ್ತನೆಯು ಸಕಲ ವರ್ಣದ ಪ್ರಜೆ ಪ್ರಜೆಗಳಿಗೆ ಅಸಹ್ಯವಾಯಿತು. ತಮ್ಮ ತಮ್ಮ ಸ್ತ್ರೀಯರ ಮಾನರಕ್ಷಣೆಗೆಂದು ಬಹುಜನರು ನನ್ನ ರಾಜ್ಯದಿಂದ ಅಂತರಿಸಿ ಹೋದರು. ಈ ದುಷ್ಟ ವೃತ್ತಿಯಲ್ಲದೆ ಮಾಂಸ ಭಕ್ಷಣ, ಮದಿರ ಪ್ರಾಶನ ಇವುಗಳ ನಿತ್ಯ ಸೇವನೆಗೆ ಅತ್ಯಂತ ಮೆಚ್ಚಿದೆನು. ಅದರಿಂದಾಗಿ ಘೋರ ಕ್ಷಯರೋಗ ಪೀಡಿತನಾಗಿ ದುರ್ಬಲನಾದೆನು. ನನ್ನ ದುರ್ಬಲತೆಯ ಮೂಲಕ ಪರರಾಜರು ನನ್ನ ರಾಜ್ಯವನ್ನೆಲ್ಲ ಸೆಳೆದುಕೊಂಡರು. ಮುಂದೆ ಅಲ್ಪಾವಧಿಯಲ್ಲಿಯೇ ನಾನು ನನ್ನ ದೇಹವನ್ನು ತೊರೆದು ಬಿಟ್ಟೆನು. ನನ್ನ ಪಾಪ ಕೃತ್ಯಗಳ ಫಲವಾಗಿ ಆಗಲೇ ಯಮದೂತರು ಬಂದರು. ನನ್ನನ್ನು ಎಳೆದೊಯ್ದು ನರಕದಲ್ಲಿ ಚೆಲ್ಲಿದರು. ದಿವ್ಯಮಾನದ ಹತ್ತು ಸಾವಿರ ವರುಷ ನಾನು ಹತ್ತು ಸಾರೆ ನನ್ನ ಪಿತರುಗಳ ಸಹಿತ ನರಕವನ್ನು ಭೋಗಿಸಿದನು. ಆ ಬಳಿಕ ನಾನು ಪ್ರೇತವಂಶದಲ್ಲಿ ಜನಿಸಿದೆನು. ಆಗ ನಿರುವಿರೂಪ ಸ್ಥಿತಿ ನನ್ನದಾಯಿತು. ಒಂದು ಸಾವಿರ ಶಿಶ್ನಗಳು ನನ್ನ ಮೈಯಲ್ಲಿ ಉತ್ಪನ್ನವಾದವು. ಈ ಪ್ರಕಾರ ಆ ಜನ್ಮದಲ್ಲಿ ದಿವ್ಯಮಾನದ ಒಂದು ನೂರು ವರ್ಷ ಕಳೆದನು. ನಂತರ ಮತ್ತೆ ಯಮಸದನ ಸೇರಿ ಹಲವು ಕಷ್ಟ ಅನುಭವಿಸಿದನು. ಮುಂದೆ ನನಗೆ ಎರಡನೆಯ ಜನ್ಮ ಒದಗಿತು. ಆಗ ನಾನು ಹುಲಿಯಾಗಿ ಹಿಂಸೆಯಲ್ಲಿಯೇ ಜನ್ಮ ನೀಗಿದೆನು. ತದನಂತರ ಮೂರನೆಯ ಜನ್ಮದಲ್ಲಿ ಅಜಗರನಾಗಿ ಹೊರಲಾಡಿದೆನು. ಇದರಂತೆ ನಾಲ್ಕನೇ ಜನ್ಮದಿಂದ ಇದುವರೆಗಿನ ಜನ್ಮಗಳು ಯಾವುದೆಂದರೆ ತೋಳ, ನಾಯಿ, ಸರಟ, ಶ್ವಾನ, ಗಂಡರಳೆ, ಒಂಟೆ, ಮಂಗ, ಸಾರಂಗ, ಮುಂಗುಲಿ, ಕಾಗೆ, ಗ್ರಾಮಸೂರಕ, ನೀರ್ಗೋಳಿ, ಕುರುಡುಗತ್ತೆ, ಆಮೆ, ಮೀನು, ಇಲಿ, ಸರ್ಪ, ಹೆಗ್ಗಣ, ಬೆಕ್ಕು, ಕಿವು, ಕಿವುಡಗೂಗೆ ಹಾಗೂ ಮದ್ದಾನೆ ಈ ಎಲ್ಲ ಜನ್ಮಗಳನ್ನು ಸುತ್ತಾಡಿ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ತಾಳಿರುವೆನು. ಸ್ವಾಮಿ, ಈ ಜನ್ಮದಲ್ಲಿ ನಾನು ಕ್ಷುದ್ರಾಕ್ರಾಂತನಾಗಿ ಹಗಲಿರುಳು ನಿರಾಹಾರದಿಂದ ಅರಣ್ಯವಾಸಿಯಾಗಿ ಇರುವೆನು. ನಿಮ್ಮನ್ನು ಭಕ್ಷಿಸುವುದಕ್ಕೆ ಪ್ರಯತ್ನಿಸಿದೆನು. ನನ್ನ ಪಾಪ ರೂಪ ರೂಪವನ್ನು ನೀವು ಕಂಡಿರಿ. ನಿಮ್ಮ ಅಂಗಸ್ಪರ್ಶದಿಂದ ಈಗ ನನಗೆ ಹಿಂದಿನ ಜಾತಿ ಸ್ಮರಣೆಯುಂಟಾಯಿತು. ನನ್ನ ಸಾ ಹಿಂದಿನ ಸಾವಿರ ಜನ್ಮಗಳು ನೆನಪಿಗೆ ಬರುತ್ತಿವೆ. ಸ್ವಾಮಿ, ನನ್ನನ್ನು ಅನುಗ್ರಹಿಸಿರಿ. ಇನ್ನು ಮುಂದೆ ನನಗೆ ಜನ್ಮಗಳಾಗದಂತೆ ಕರುಣಿಸಿ ನನ್ನನ್ನು ಉದ್ಧರಿಸಿರಿ. ನಿಮ್ಮ ಅಂಗಸ್ಪರ್ಶದಿಂದ ನನಗೆ ಎಲ್ಲ ಜ್ಞಾನಗಳ ದಯವಾಯಿತು. ಇಂಥ ಮಹಿಮಾವಂತನಾದ ನೀವು ನಿಜವಾಗಿಯೂ ಈಶ್ವರನೇ ಆಗಿರುವಿರಿ ಎಂದೆನ್ನಲು ವಾಮದೇವನು ಆ ಬ್ರಹ್ಮರಾಕ್ಷಸನನ್ನು ಕುರಿತು, ಎಲೋ, ಒಮ್ಮೆಲೆ ನಿನ್ನ ವೃತ್ತಿ ಬದಲಾದುದು ಭಸ್ಮ ಮಹಿಮೆಯಿಂದಲೇ ನಿಜ. ನನ್ನ ಅಂಗಾಂಗಲಿಪ್ತ ಭಸ್ಮವು ನಿನ್ನ ಮೈಗೆ ಸೋಂಕಿ ನೀನು ಪುನೀತನಾದಿ. ಭಸ್ಮ ಮಹಿಮೆಯು ಅಪರಂಪಾರವಿದೆ. ಸಾಕ್ಷಾತ್ ಈಶ್ವರನೇ ಅದನ್ನು ಧರಿಸಿಕೊಳ್ಳುವನು ಎಂದ ಮೇಲೆ ಅದರ ಮಹಿಮೆ ಅಷ್ಟಿಷ್ಟಲ್ಲ. ಈ ಭಸ್ಮ ಮಹಿಮೆಯನ್ನು ವ್ಯಕ್ತಗೊಳಿಸುವ ಒಂದು ದೃಷ್ಟಾಂತ ಹೇಳುವೆ ಕೇಳು ಎಂದು ವಾಮದೇವನು ಮತ್ತೆ ಆ ಬ್ರಹ್ಮರಾಕ್ಷಸನನ್ನು ಕುರಿತು, ಹೇ ಬ್ರಹ್ಮರಾಕ್ಷಸ, ದ್ರಾವಿಡ ದೇಶದಲ್ಲಿ ಆಚಾರಹೀನ ಬ್ರಾಹ್ಮಣನಿದ್ದನು. ಅವನು ಒಮ್ಮೆ ಶೂದ್ರ ಸ್ತ್ರೀಗಳನ್ನು ಬೆರೆತು ಕರ್ಮ ಭ್ರಷ್ಟನಾದನು. ಅಲ್ಲದೆ ಅವನು ಜಾತಿಯಿಂದ ಬಹಿಷ್ಕೃತನಾದನು. ಹೀಗಿರಲು ಅವನು ಒಂದು ಸಲ ಆ ಶೂದ್ರಳ ಮನೆ ಸೇರಿ ಸಿಕ್ಕಿಬಿದ್ದನು. ಅವಳ ಗಂಡನು ಅವನನ್ನು ಹೊಡೆದು ಬಡದು ಕೊಂದು ಹಾಕಿದನು. ಹಾಗೂ ಅದೇ ರಾತ್ರಿಯಲ್ಲಿ ಆ ಪಾಪಿಯ ಹೆಣವನ್ನು ಎಳೆದೊಯ್ದು ಊರ ಆಗಸಿಯ ಹೊರಗೆ ಚೆಲ್ಲಿದನು. ಅವನ ಶವವು ಕೊಳೆಯಿತು. ನಾಯಿ ನರಿಗಳು ಅದನ್ನು ಹರಿಹರಿದು ತಿನ್ನ ಹತ್ತಿದವು. ಮಸಣದ ಬೂದಿಯಲ್ಲಿ ಹೊರಲಾಡಿದ ಒಂದು ನಾಯಿಯು ಕೊಳೆತು ದುರ್ಗಂಧವಿಡಿದ ಆ ಬ್ರಾಹ್ಮಣನ ಹೆಣ ತಿನ್ನಲು ಬಂದಿತು. ಅದರ ಮೇಲೆ ಹತ್ತಿ ಹರಿಹರಿದು ತಿನ್ನುವಾಗ ಆ ನಾಯಿಯ ಮೈಗೆ ಮೆತ್ತಿದ ಬೂದಿಯು ಹೆಣದ ಸರ್ವಾಂಗಕ್ಕೆ ಲೇಪಿತವಾಯಿತು. ಅಷ್ಟರಲ್ಲಿ ಯಮದೂತರು ಅಲ್ಲಿಗೆ ಬಂದು ಬ್ರಾಹ್ಮಣನನ್ನು ಯಮಪುರಿಗೆ ಎಳೆದೊಯ್ಯ ಹತ್ತಿದರು. ಮುಂದೆ ತುಸುವೇಳೆಯಲ್ಲಿ ಶಿವದೂತರು ಅವನನ್ನು ಕರೆದೊಯ್ಯಲು ವಿಮಾನ ಸಹಿತ ಅಲ್ಲಿಗೆ ಬಂದರು. ಆ ಶವದ ಸ್ವಾಮಿತ್ವದ ಬಗೆಗೆ ಶಿವದೂತರು ಹಾಗೂ ಯಮದೂತರಲ್ಲಿ ಕಲಹ ನಡೆಯಿತು. ಆ ಬ್ರಾಹ್ಮಣನು ಭಸ್ಮಧಾರಿಯಾದುದರಿಂದ ಇವನನ್ನು ಶಿವಲೋಕಕ್ಕೆ ಕರೆದೊಯ್ಯುವೆವೆಂದು ನುಡಿಯಲು ಯಮದೂತರು ಇವನು ಪಾಪಿಯಾದುದರಿಂದ ನರಕಕ್ಕೆ ಎಳೆದೊಯ್ಯುವೆವೆಂದು ಹೇಳಿ ಒಯ್ಯ ಹತ್ತಿದರು. ಈ ಪ್ರಕಾರ ಅವರಲ್ಲಿ ದೊಡ್ಡ ಕಲಹ ನಡೆಯಿತು. ಕಡೆಗೆ ಶಿವದೂತರು ಯಮದೂತರನ್ನು ಹೊಡೆದಟ್ಟಿ ಆ ಬ್ರಾಹ್ಮಣನನ್ನು ತಮ್ಮ ಶಿವಲೋಕಕ್ಕೆ ಕರೆದೊಯ್ದರು. ಅತ್ತ ಯಮದೂತರು ಶಿವದೂತರಿಂದ ತಮಗಾದ ತೊಂದರೆಯನ್ನು ಯಮರಾಜನಲ್ಲಿ ದೂರಿಕೊಂಡರು. ಆಗ ಯಮನು ಉರಿದೆದ್ದು ಹೋಗಿ ಶಿವದೂತರೊಡನೆ ವಾದಿಸಿದನು. ಕಡೆಗೆ ಭಸ್ಮಧಾರಿಯಾದವನು ಶಿವಲೋಕಕ್ಕೆ ತಕ್ಕವನು ಎಂಬ ನಿರ್ಣಯವಾಗಿ ಯಮನು ಹಿಂದಿರುಗಿದನು. ಆ ಬಳಿಕ ತನ್ನ ಯಮದೂತರಿಗೆ, ಸೇವಕರೇ, ಭೂಮಿಯ ಮೇಲೆ ಭಸ್ಮಾಂಕಿತರು ಯಾರಾದರೂ ಇದ್ದರೆ ನೀವು ಅವರನ್ನು ಮುಟ್ಟತಕ್ಕದ್ದಲ್ಲ. ಅವರಂತೆ ತ್ರಿಪುಂಡ್ರಕರು ರುದ್ರಾಕ್ಷಧಾರಿಗಳು ಇವರಾರನ್ನು ನೀವು ಸ್ಪರ್ಶ ಮಾಡಬೇಡಿರಿ. ಇದರಂತೆ ನಮಗೆ ಶಿವಾಜ್ಞೆಯಾಗಿದೆ ಎಂದು ಹೇಳಿದನು. ವಾಮದೇವರು ಬ್ರಹ್ಮರಾಕ್ಷಸನಿಗೆ ಈ ದೃಷ್ಟಾಂತ ಕಥೆ ಹೇಳಿದರು. ರಾಕ್ಷಸವು ವಾಮದೇವರ ಆಭಾರ ಮನ್ನಿಸಿ ಮತ್ತೆ, ಹೇ ಸ್ವಾಮಿ, ನನಗೆ ಸಾವಿರ ಜನ್ಮಗಳ ಸ್ಮೃತಿಯುಂಟಾಗಿದೆ. ಒಂದು ಜನ್ಮದಲ್ಲಿ ನಾನು ರಾಜನಾಗಿದ್ದಾಗ ಎಷ್ಟೋ ಪುಣ್ಯ ಕಾರ್ಯ ಮಾಡಿದೆನು. ಆದರೂ ಈ ದುರವಸ್ಥೆ ನನಗೇಕೆ ಬಂದಿತು ಎಂದು ಕೇಳಲು ವಾಮದೇವರು, ರಾಕ್ಷಸ, ಆ ಪುಣ್ಯವೇ ಈಗ ನಿನಗೆ ಭಸ್ಮಲೇಪನದಿಂದ ವ್ಯಕ್ತವಾಯಿತು. ಈ ಭಸ್ಮಲೇಪನದಿಂದ ನಿನ್ನ ಬ್ರಹ್ಮರಾಕ್ಷಸ ಜನ್ಮವು ನಿವೃತ್ತವಾಯಿತು ಎನ್ನಲು ಆ ಬ್ರಹ್ಮರಾಕ್ಷಸವು, ಸ್ವಾಮಿ, ಈ ಭಸ್ಮಲೇಪನದ ಮಹಿಮೆಯನ್ನು ವಿಧಾನವನ್ನು ಹೇಳಬೇಕು ಎಂದು ಪ್ರಾರ್ಥಿಸಿತು. ಆಗ ವಾಮದೇವರು ವಿಭೂತಿ ಧಾರಣದ ಬಗೆಗೆ ಶಿವನು ಇಂದ್ರಾದಿ ದೇವತೆಗಳಿಗೆ ಬೋಧಿಸಿದ ಸಂಗತಿಯನ್ನು ಹೇಳಿದರು. ಎಂತೆಂದರೆ, ಪೂರ್ವಕಾಲದಲ್ಲಿ ಶಿವಪಾರ್ವತಿಯರು ಮಂದರಾಚಲದಲ್ಲಿ ಕುಳಿತಿದ್ದರು. ಅವರ ಬಳಿಯಲ್ಲಿ ಕೋಟಿ ಶಿವಗಣವು ಎದ್ದಿತು. ಆಗ ಇಂದ್ರನು ಸಕಲ ಸುರರಿಂದ ಕೂಡಿಕೊಂಡು ಶಿವದರ್ಶನಕ್ಕೆಂದು ಅಲ್ಲಿಗೆ ಬಂದನು. ಅಲ್ಲಿ ಎಲ್ಲರದೊಂದು ದೊಡ್ಡ ಸಭೆಯೇ ನೆರೆಯಿತು. ಆ ಸಭೆಯಲ್ಲಿ ದೇವತೆಗಳು ಅಗ್ನಿ, ವರುಣ, ಕುಬೇರ, ಯಕ್ಷ, ಗಂಧರ್ವ, ಖೇಚರರು, ಪನ್ನಗರು, ವಿದ್ಯಾಧರರು, ಸಿದ್ಧರು, ಸಾಧ್ಯರು, ಕಿಂಪುರುಷರು, ಗುಹ್ಯಕರು, ಪಿತರುಗಳು, ದಕ್ಷಾದಿ ಬ್ರಹ್ಮರು, ಸಮಸ್ತ ಋಷಿವರ್ಗವು, ಅಪ್ಸರೆಯರು, ಶಕ್ತಿದೇವತೆಗಳು, ದ್ವಾದಶೈಕ ದ್ವಾದಶ ವಾರ್ಷಿಕರು, ಅಷ್ಟವಸುಗಳು, ಅಶ್ವಿನಿ ಕುಮಾರರು, ವಿಶ್ವೇ ದೇವರು ಇವರೆಲ್ಲರೂ ಪರಿವಾರದೊಂದಿಗೆ ಬಂದು ಕೂಡಿದ್ದರು. ಇವರಲ್ಲದೆ ಮಹಾಕಾಳಿ, ನಂದಿಕೇಶ್ವರ, ಮಹಾನೀಲ ಪಾರ್ಷದರು, ವೀರಭದ್ರ, ಶಂಖಕರ್ಣ, ಮಣಿಭದ್ರ, ವೃಕೋದರ, ಕುಂಡೋದರ ಮುಂತಾದವರು, ರುದ್ರಗಣಗಳು, ತರತರದ ಸ್ವರೂಪಿನ ಶಿವಗಣಗಳು ಆ ಸಭೆಯಲ್ಲಿ ಕಿಕ್ಕಿರಿದು ತುಂಬಿದರು. ಶಿವನು ತನ್ನ ಸಿಂಹಾಸನದಲ್ಲಿ ಅಧಿಷ್ಠಿತನಾಗಿದ್ದನು. ಪಾರ್ವತೀ ದೇವಿಯು ಅಲಂಕೃತಳಾಗಿ ಶಿವನ ಬದಿಯಲ್ಲಿ ಶೋಭಿಸುತ್ತಿದ್ದಳು. ದೇವತೆಗಳು ಶಿವಪಾರ್ವತಿಯರನ್ನು ವಂದಿಸಿ ಪ್ರಾರ್ಥಿಸುತ್ತಲಿದ್ದರು. ಸನತ್ಕುಮಾರಾದಿ ಋಷಿಗಳು ಆಗ ಶಿವನನ್ನು ಕುರಿತು, ದೇವ, ತತ್ಕಾಲದಲ್ಲಿ ಧರ್ಮಪ್ರಾಪ್ತವಾಗುವ ಪುಣ್ಯವನ್ನು ಬೋಧಿಸಬೇಕು ಎಂದು ಕೇಳಲು ಶಿವನು, ಋಷಿಗಳೇ, ವೇದಶಾಸ್ತ್ರ ಸಮ್ಮತ ಧರ್ಮವಾವುದು ಎಂದರೆ ತ್ರಿಪುಂಡ್ರ ಧಾರಣ ಹಾಗೂ ಭಸ್ಮಾಂಕಿತ ಇವೇ ಮಹತ್ವದ್ದಾಗಿರುವುದು ಎಂದು ಹೇಳಿ ಭಸ್ಮಧಾರಣ ವಿಧಿ ಮೊದಲಾದವುಗಳನ್ನು ಮಂತ್ರಪೂರ್ವಕ ವಿವರಿಸಿ ಹೇಳಿದನು. ಎಲೈ ಸನತ್ಕುಮಾರಾದಿ ಸಕಲ ಋಷಿಗಳೇ ಕೇಳಿರಿ, ಅನಂತ ಪುಣ್ಯಕರವಾದಂಥ ತ್ರಿಪುಂಡ್ರ ಭಸ್ಮಧಾರಣದಿಂದ ತತ್ಕಾಲದಲ್ಲಿ ಪುಣ್ಯ ಲಭಿಸುವುದು. ಈ ಭಸ್ಮಧಾರಣ ವಿಧಿಯು ವೇದಶಾಸ್ತ್ರ ಸಮ್ಮತವಾದದ್ದು. ಗೋಮಯವನ್ನು ದೇವತಾಗ್ನಿಯಲ್ಲಿ ಭಸ್ಮ ಮಾಡಬೇಕು. ಹಿಂದಕ್ಕೆ ಯಜ್ಞ ಮಾಡಿದ ಸ್ಥಳಗಳಲ್ಲಿ ದೊರೆಯುವ ಭಸ್ಮವನ್ನು ಹಚ್ಚಿಕೊಂಡ ತಕ್ಷಣದಲ್ಲಿಯೇ ಬಹು ಪುಣ್ಯವು ಲಭಿಸುವುದು. ಸದ್ಯೋಜಾತಾದಿ ಅಗ್ನಿರೀತ್ಯಾದಿ ಮನಸ್ತೋಕೆ ತ್ರಂಬಕಾದಿ ತ್ರಾಯುಷ ಎಂಬ ಮಂತ್ರಗಳಿಂದ ಭಸ್ಮವನ್ನು ಮಂತ್ರಿಸಿ ಆಯಾ ಅಂಗಾಂಗಗಳಿಗೆ ಹಚ್ಚಿಕೊಳ್ಳಬೇಕು. ಆಮೇಲೆ ಅಂಗುಷ್ಟದಿಂದ ಮೊದಲು ಹಣೆಯಲ್ಲಿ ಪ್ರತಿಲೋಮವಾಗಿ ಮಧ್ಯಮ ರೇಖೆಯನ್ನು ಮಧ್ಯ ರೇಖೆಯನ್ನು ಎಳೆಯಬೇಕು. ತರ್ಜನಿ ಮಧ್ಯ ಅನಾಮಿಕ ಬೆರಳುಗಳಿಂದ ಕಣ್ಣು ಹುಬ್ಬುಗಳಿಗೆ ಸಮಾನವಾಗಿ ಹಣೆಯಲ್ಲಿ ಭಸ್ಮದ ಮೂರು ರೇಖೆಗಳನ್ನು ಅಡ್ಡ ಎಳೆಯಬೇಕು. ಹೀಗೆ ತ್ರಿಪುಂಡ್ರದ ವಿಧಿ ಇರುವುದು. ಮೂರಕ್ಕಿಂತ ಹೆಚ್ಚು ರೇಖೆಗಳನ್ನು ಎಲ್ಲಿಯೂ ಎಳೆಯಬಾರದು. ಪ್ರಥಮ ರೇಖೆಯ ಆಕಾರವು ಎರಡನೆಯ ರೇ ಪ್ರಥಮ ರೇಖೆಯು ಆಕಾರವು, ಎರಡನೆಯ ರೇಖೆಯು ಊಕಾರವು, ಮೂರನೆಯ ರೇಖೆಯು ಮಾಕಾರವು. ನಾಲ್ಕು ವರ್ಣದವರು ಈ ರೀತಿ ಧರಿಸಿ ತಮ್ಮ ಚತುರ್ವಿಧ ಪುರುಷಾರ್ಥಗಳನ್ನು ಮುಕ್ತಿಯನ್ನು ಪಡೆಯಬಹುದಲ್ಲದೆ ಸರ್ವ ಪಾಪ ಪರಿಹಾರ ಮಾಡಿಕೊಳ್ಳಬಹುದು. ಆದರೆ ಶಿವನಿಂದಕರು ಶಿವ ದ್ರವ್ಯಾಪಹಾರಕರಿಗೂ ಶಿವಭಕ್ತರನ್ನು ನಿಂದಿಸುವವರಿಗೂ ಪ್ರಾಯಶ್ಚಿತ್ತವಿಲ್ಲ ಎಂದು ಮುಂತಾಗಿ ಭಸ್ಮದ ಮಹಿಮೆಯನ್ನು ಸವಿಸ್ತಾರವಾಗಿ ಹೇಳಿ ಈ ಪ್ರಕಾರ ಶಿವನು ಸನತ್ಕುಮಾರಾದಿ ಋಷಿಗಳಿಗೆ ತ್ರಿಪುಂಡ್ರ ಮಹಿಮೆಯನ್ನು ಹೇಳಿದನು. ನಂತರ ಶಿವನು ಕೈಲಾಸ ಗಮನಿಸಿದನು. ಸನತ್ಕುಮಾರರು ಬ್ರಹ್ಮಲೋಕಕ್ಕೆ ತೆರಳಿದರು. ಈ ಪ್ರಕಾರ ವಾಮದೇವರು ಆ ಬ್ರಹ್ಮರಾಕ್ಷಸನಿಗೆ ವಿಸ್ತರಿಸಿದರು ಮತ್ತು ಭಸ್ಮವನ್ನು ಅಭಿಮಂತ್ರಿಸಿ ರಾಕ್ಷಸನಿಗೆ ಕೊಟ್ಟರು. ಕೂಡಲೇ ಆ ಬ್ರಹ್ಮರಾಕ್ಷಸನು ತ್ರಿಪುಂಡ್ರವನ್ನು ಧರಿಸಿಕೊಂಡನು. ತತ್ಪರಿಣಾಮವಾಗಿ ಆಗಲೇ ಅವನು ಬ್ರಹ್ಮರಾಕ್ಷಸ ಜನ್ಮವನ್ನು ನೀಗಿ ದಿವ್ಯ ದೇಹಿಯಾದನು. ಬಳಿಕ ಅವನು ವಾಮದೇವ ಯೋಗಿಗಳಿಗೆ ನಮಸ್ಕರಿಸಿದನು. ಅಷ್ಟರಲ್ಲಿಯೇ ಸ್ವರ್ಗಲೋಕದಿಂದ ಒಂದು ವಿಮಾನ ಭೂಮಿಗೆ ಇಳಿದು ಬಂದಿತು. ವಾಮದೇವ ಮುನಿಯು ಆ ದಿವ್ಯ ದೇಹಿಯನ್ನು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಪರಲೋಕಕ್ಕೆ ಕರೆದೊಯ್ದನು. ವಾಮದೇವನು ಮನುಷ್ಯನಂತೆ ಕಂಡರೂ ಅವನು ಮಹಾದೇವನು, ಭವವನ್ನು ಉದ್ಧರಿಸುವುದಕ್ಕಾಗಿ ಜಗತ್ತಿನಲ್ಲಿ ಸಂಚರಿಸುತ್ತಿರುವವನು, ತ್ರೈಮೂರ್ತಿಯ ಅವತಾರಿಕ ಸರ್ವೇಶ್ವರನೇ ವಾಮದೇವನು. ಹೀಗೆ ಭಸ್ಮ ಮಹಾತ್ಮ್ಯವು ಹೆಚ್ಚಿನದು. ಗುರುಹಸ್ತದಿಂದ ಭಸ್ಮಲೇಪನವಾದೊಡನೆ ಆ ಬ್ರಹ್ಮರಾಕ್ಷಸನ ಜನ್ಮ ಉದ್ಧಾರವಾಯಿತು. ಈ ಪ್ರಕಾರ ಶ್ರೀ ಗುರುಗಳು ತ್ರಿವಿಕ್ರಮ ಭಾರತಿಗೆ ಬೋಧಿಸಿದರು. ಬಳಿಕ ಅವನು ಗುರುಗಳಿಗೆ ವಂದಿಸಿ ತನ್ನ ಸ್ಥಾನವಾದ ಕುಮಶಿ ಗ್ರಾಮಕ್ಕೆ ಹೋದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.